Polandನಲ್ಲಿ kotigobba three cinema shooting ನಡೆಯುವಂತಹ ಸಂದರ್ಭದಲ್ಲಿ ಒತ್ತೆಯಾಳಾಗಿದ್ದಂತ ಇಬ್ಬರನ್ನ ಈಗ ರಿಲೀಸ್ ಮಾಡಲಾಗಿದೆ. ಕ್ಯಾಶಿಯರ್ ಮತ್ತು ಸಹ ನಿರ್ದೇಶಕನನ್ನ ರಿಲೀಸ್ ಮಾಡಲಾಗಿರುವಂತದ್ದು news eighteen Kannada ವರದಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಇದು. ಒತ್ತೆಯಾಳಾಗಿದ್ರು ಕ್ಯಾಶಿಯರ್ ಮತ್ತು ಸಹ ನಿರ್ದೇಶಕ, ಅವರಿಬ್ಬರನ್ನೂ ಕೂಡ ಬಿಡಿಸಿಕೊಂಡು ಬರುವಂತ ನಿಟ್ಟಿನಲ್ಲಿ ಕರ್ನಾಟಕ ಪೊಲೀಸರ ಸಹಾಯವನ್ನ ನಿರೀಕ್ಷೆ ಮಾಡಲಾಗಿತ್ತು. ಅವರು ಸಹಾಯ ಮಾಡಿದಂತ ಹಿನ್ನೆಲೆಯಲ್ಲಿ ಈಗ ಅವರು ರಿಲೀಸ್ ಆಗಿದ್ದಾರೆ. ನಲವತ್ತೈದು ಲಕ್ಷ ಹೆಚ್ಚು ಹಣವನ್ನ ಕೇಳಿದ್ದ ಮುಂಬೈ ಮೂಲದ ಏಜೆನ್ಸಿ ಹಣಕ್ಕಾಗಿ ಚಿತ್ರತಂಡದ ಇಬ್ಬರನ್ನ ಒತ್ತೆಯಾಳಾಗಿ ಇಟ್ಟುಕೊಂಡಿದ್ರು. ಈ ಬಗ್ಗೆ ನಿನ್ನೆ ವರದಿಯನ್ನ ಬಿತ್ತರಿಸಿತ್ತು news eighteen Kannada. ಮೊದಲು ಬ್ರೇಕ್ ಮಾಡಿತ್ತು ಈ ಒಂದು ಸುದ್ದಿಯನ್ನ. ನಂತರ ಕಮಿಷನರ್ಗೆ ದೂರನ್ನ ನೀಡಿದ್ರು ನಿರ್ಮಾಪಕ ಸೂರಪ್ಪ ಬಾಬು ಅವರು. ಅದಾದ್ಮೇಲೆ ಒತ್ತೆಯಾಳುಗಳನ್ನ ಬಿಡಿಸಿಕೊಡುವಂತೆ ದೂರನ್ನ ನೀಡಾದ್ಮೇಲೆ ಇಂಟರ್ಪೋಲ್ ಜೊತೆ ಮಾತಾಡಿ ಕೇಸನ್ನ ಇತ್ಯರ್ಥಗೊಳಿಸಿದ್ದಾರೆ ಕಮಿಷನರ್. ಬೆಂಗಳೂರಿನ ಪೊಲೀಸ್ ಕಮಿಷನರ್ ಭಾಸ್ಕರ್ ರಾವ್ ಅವರು ಅಲ್ಲಿನ ಇಂಟರ್ಪೋಲ್ ಅಧಿಕಾರಿಗಳ ಜೊತೆ ಮಾತನಾಡಿ ಈ ಕೇಸನ್ನ ಇತ್ಯರ್ಥಗೊಳಿಸಿದ್ದಾರೆ. ಸೊ ಹೀಗಾಗಿ ಒತ್ತೆಯಾಳಾಗಿದ್ದಂತ ಇಬ್ಬರನ್ನ ರಿಲೀಸ್ ಮಾಡಲಾಗಿದೆ. ಒಬ್ರು ಕ್ಯಾಶಿಯರು ಮತ್ತೊಬ್ರು ಸಹ ನಿರ್ದೇಶಕ ಇಲ್ಲಿ ಒತ್ತೆಯಾಳಾಗಿದ್ದಂಥದ್ದು, ಅವರಿಬ್ಬರನ್ನು ಕೂಡ ರಿಲೀಸ್ ಮಾಡಲಾಗಿದೆ. ಇದು kotigobba three ಚಿತ್ರೀಕರಣ ಅಂದ್ರೆ Poland ನಲ್ಲಿ ನಡೀತಾ ಇರುತ್ತೆ.
We don't know who's done this, but all our suspicion is towards one man.
ಈ ಸಂದರ್ಭದಲ್ಲಿ ನಲವತ್ತೈದು ಲಕ್ಷ ಹೆಚ್ಚುವರಿ ಹಣಕ್ಕೆ ಬೇಡಿಕೆಯನ್ನ ಇಡಲಾಗಿರುತ್ತೆ. ಆದ್ರೆ ಆ ಒಂದು ಹಣ ಇಲ್ಲ ಅಂತ ಹೇಳ್ತಿದ್ದ ಹಾಗೆ ಅಲ್ಲಿನ ಅಂದ್ರೆ ಈ ಈ ಚಿತ್ರತಂಡದ ಜೊತೆ ಹೋಗಿದ್ದಂತ ಕ್ಯಾಶಿಯರ್ ಮತ್ತು ಸಹ ನಿರ್ದೇಶಕನನ್ನ ಈ ಆ ಇಬ್ಬರನ್ನು ಕೂಡ ಒತ್ತೆಯಾಳಾಗಿ ಇಟ್ಟುಕೊಂಡಿದ್ರು. ನಂತರ ಪೊಲೀಸ್ ಕಮಿಷನರ್ಗೆ ದೂರೋಗಿರುತ್ತೆ. news eighteen Kannada ಕೂಡ ಈ ಸುದ್ದಿಯನ್ನ ಬ್ರೇಕ್ ಮಾಡ್ತು.
As we know, there have been four blasts in the city.
ಅದಾದ್ಮೇಲೆ Bhaskar ಅವರು ಅಲ್ಲಿರುವಂತ Interpol ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಿ ಇಲ್ಲಿ ಆ ಇವರು ನಮ್ ಕಡೆಯವರು ಯಾವುದೇ ರೀತಿಯಾದಂತ Problems ಆಗ್ಬಾರ್ದು ಅಂತೆಲ್ಲ ಮಾತನಾಡ್ತಾರೆ.
This is real serious stuff. We don't know who's done this, but all our suspicion is towards one man.
ಅದೆಲ್ಲ ಆದ್ಮೇಲೆ ಆ ಇಬ್ಬರನ್ನು ಒತ್ತೆಯಾಳಾಗಿದ್ದಂತ ಇಬ್ಬರನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ನಿನ್ನೆ Polandನಲ್ಲಿ ಬಂಧಿಸಲಾಗಿದ್ದಂತ ಇಬ್ಬರನ್ನ ಬಿಡುಗಡೆ ಮಾಡಲಾಗಿರುವಂತದ್ದು, ಒತ್ತೆಯಾಳುಗಳನ್ನಾಗಿ ಇಬ್ಬರನ್ನು ಇಟ್ಟುಕೊಳ್ಳಲಾಗಿತ್ತು.
As we know, there have been four blasts in the city.
so ಹೀಗಾಗಿ ನಂತರ ಸೂರಪ್ಪ ಬಾಬು ಅವರು complaint ಅನ್ನ ಕೊಟ್ಟಿದ್ರು ಬೆಂಗಳೂರು ಪೊಲೀಸ್ ಕಮಿಷನರ್ ಅವರಿಗೆ.
This is real serious stuff. We don't know who's done this, but all our suspicion is towards one man.
ಬೆಂಗಳೂರಿನ police commissioner ತತ್ಕ್ಷಣ ಸ್ಪಂದಿಸಿ ಇಬ್ಬರನ್ನ ಬಿಡಿಸಿಕೊಂಡು ಬರುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಇಬ್ಬರು ಈಗ ಆಲ್ರೆಡಿ ಬೆಂಗಳೂರಿನತ್ತ ಹೊರಟಿರುವಂತದ್ದು. ಇದು kotigobba three ಚಿತ್ರೀಕರಣ ನಡೆಯುವಂತಹ ಸಂದರ್ಭದಲ್ಲಿ ಆಗಿದ್ದಂತಹ ಘಟನೆ. ಯಾಕೆಂದ್ರೆ ಮುಂಬೈ ಮೂಲದ ಏಜೆನ್ಸಿ ಒಂದು ಹೆಚ್ಚುವರಿ ಹಣಕ್ಕೋಸ್ಕರ ಬೇಡಿಕೆಯನ್ನ ಇಟ್ಟಿರುತ್ತೆ. ಹೆಚ್ಚುವರಿ ಹಣ ಅಂದ್ರೆ ನಲವತ್ತೈದು ಲಕ್ಷ ರೂಪಾಯಿ ಹೆಚ್ಚುವರಿ ಹಣಕ್ಕೋಸ್ಕರ ಬೇಡಿಕೆಯನ್ನ ಇಟ್ಟಂತಹ ಸಂದರ್ಭದಲ್ಲಿ ಅದನ್ನ ನಿರಾಕರಿಸ್ತಾರೆ ಸೂರಪ್ಪ ಬಾಬು ಅವರು.
As we know, there have been four blasts in the city. This is real serious stuff.
So ಹೀಗಾಗಿ ಇಬ್ಬರನ್ನ ಅಂದ್ರೆ ಆ ಒಂದು ಚಿತ್ರತಂಡದ ಕ್ಯಾಶಿಯರ್ ಮತ್ತೆ ಸಹ ನಿರ್ದೇಶಕ ಈ ಇಬ್ಬರನ್ನ ಒತ್ತೆಯಾಳುಗಳನ್ನಾಗಿ ಇಟ್ಕೊಳ್ಳಾಗಿರುತ್ತೆ.
We don't know who's done this, but all our suspicion is towards one man.
ಅದಾದ್ಮೇಲೆ ಅದನ್ನೇ ಹೇಳ್ತಾ ಇದ್ದೆ ನಿಮ್ಗೆ, ಪೊಲೀಸ್ ಕಮಿಷನರ್ಗೆ ದೂರೋಗಾದ್ಮೇಲೆ ಇಂಟರ್ಪೋಲ್ ಅಧಿಕಾರಿಗಳ ಜೊತೆ ಮಾತಾಡಿ ಕೇಸನ್ನ ಇತ್ಯರ್ಥಗೊಳಿಸಿದ್ದಾರೆ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಆಗಿರುವಂತಹ ಭಾಸ್ಕರ್ ರಾವ್.
ಏನೋ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮಂಜು, ಒತ್ತೆಯಾಳುಗಳಾಗಿ ಇಟ್ಟುಕೊಂಡಿದ್ದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಏನ್ ಸಿಗ್ತಾ ಇದೆ?
ಪೃಥ್ವಿ, ನಿನ್ನೆ ಅಷ್ಟೇ ಏನು kotigobba 3 ಚಿತ್ರದ ನಿರ್ಮಾಪಕನಾಗಿದ್ದಂತಹ ಸೂರಪ್ಪ ಬಾಬು ನಗರ ಪೊಲೀಸ್ ಆಯುಕ್ತರನ್ನ ಭೇಟಿ ಮಾಡಿದ್ರು. ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಅವರು ದೂರನ್ನು ಕೂಡ ದಾಖಲು ಮಾಡಿದ್ರು. ಅಂದ್ರೆ ಚಿತ್ರ kotigobba 3 ಫಿಲಿಂ ಅನ್ನ Polandನಲ್ಲಿ ನಾವು ಚಿತ್ರದ ಚಿತ್ರೀಕರಣವನ್ನು ಕೂಡ ಮಾಡಿದ್ವಿ. ಆದ್ರೆ ಸೆಟ್ ಅನ್ನ ಮುಂಬೈ ಮೂಲದ ಓರ್ವರಿಗೆ ಕೂಡ ಏಜೆಂಟ್ಗೆ ನಾವು ವಹಿಸಿದ್ವಿ. ಆದ್ರೆ ಅವರು ಅಧಿಕವಾಗಿ ಹಣಕ್ಕೆ ಬೇಡಿಕೆ, ನಾವು ಹಣವನ್ನು ಕೊಡಲು ನಿರಾಕರಣೆ ಮಾಡಿದಂತಹ ವೇಳೆಯಲ್ಲಿ ನಮ್ಮ ಇಬ್ಬರು ಕೆಲಸಗಾರರನ್ನ ಅವರು ಒತ್ತೆಯಾಳುಗಳಾಗಿ ಇಟ್ಕೊಂಡಿದ್ದಾರೆ. ಜೊತೆಗೆ ಹಣಕ್ಕೆ ಬ್ಲಾಕ್ ಮೇಲ್ ಅನ್ನು ಕೂಡ ಮಾಡ್ತಿದ್ದಾರೆ ಅನ್ನುವಂತಹ ಒಂದು ದೂರನ್ನು ಕೂಡ ಕೊಟ್ಟಿದ್ರು. ಇತ್ತ ಸೂರಪ್ಪ ಬಾಬು ದೂರು ಕೊಟ್ಟಂತಹ ತಕ್ಷಣ ನಗರ ಪೊಲೀಸ್ ಆಯುಕ್ತ ಭಾಸ್ಕರ್ ಅವರು ಕೂಡ ಅಷ್ಟೇ Poland ನ ಇಂಟರ್ಪೋಲ್ ಆಫೀಸರ್ಗಳ ಜೊತೆ ಕೂಡ ಮಾತನಾಡಿದ್ರು. ಕೂಡಲೇ ಅವರು ಯಾರು ಒತ್ತಾಯ ಇಟ್ಕೊಂಡಿದ್ದಾರೆ ಏನು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಕೂಡ ಕೊಡುವಂತೆ ಅವರು ಕೂಡ ಸೂಚಿಸಿದ್ರು. ಯಾವಾಗ Poland ನ ಇಂಟರ್ಪೋಲ್ ಆಫೀಸರ್ ಜೊತೆ ನಗರ ಪೊಲೀಸ್ ಆಯುಕ್ತರು ಮಾತನಾಡಿದ್ರು, ಆ ಒಂದು ವಿಷಯ ತಿಳಿದಂತ ತಕ್ಷಣವೇ ಒತ್ತಾಯಗಳಿಕೊಂಡಿದ್ದಂತಹ ಸಹ ನಿರ್ಮಾಪಕ ಮತ್ತು ಕ್ಯಾಶಿಯರ್ ಇಬ್ಬರನ್ನು ಕೂಡ ಅಷ್ಟೇ ಕೂಡಲೇ ಅವರು ಬಿಡುಗಡೆ ಕೂಡ ಮಾಡಿದ್ದಾರೆ. ಜೊತೆಗೆ ಅವರು ಕೂಡ ಅಷ್ಟೇ Poland ನ ಪೊಲೀಸರಿಗೆ ಕೆಲವೊಂದು ಇನ್ಫಾರ್ಮೇಶನ್ ಕೊಟ್ಟಿರುವಂತಹದ್ದು. ನಮ್ಗೆ ಚಿತ್ರದ ಶೂಟಿಂಗ್ ನ ಟೈಮ್ ನಲ್ಲಿ ಕೂಡ ಅಷ್ಟೇ ಇಂತಿಷ್ಟು ಹಣಕ್ಕೆ ಅಂತಾನೆ ಒಂದು ನಾವು ಒಂದು ಡೀಲ್ ಕೂಡ ಮಾಡ್ಕೊಂಡಿದ್ವಿ. ಆದ್ರೆ ಚಿತ್ರೀಕರಣದ ಅವಧಿಗೂ ಮೀರಿ ಅವರು ಚಿತ್ರೀಕರಣವನ್ನು ಕೂಡ ಮಾಡಿದ್ರು. ಅದಕ್ಕಾಗಿ ನಾವು ಅಧಿಕ ಹಣವನ್ನು ಕೊಳ್ಳಿದ್ವಿ. ಆದ್ರೆ ಹಣವನ್ನು ಕೊಡಲು ನಿರಾಕರಣೆ ಕೂಡ ಮಾಡಿದ್ರು. ಜೊತೆಗೆ ನಮ್ಮ ಮೇಲೆ ಕೂಡ ಬೆದರಿಕೆಯನ್ನು ಕೂಡ ಹಾಕಿದ್ರು. ಆ ಒಂದು ಕಾರಣಕ್ಕೆ ಹಣ ಕೊಡ್ಲಿಲ್ಲ ಅಂದ್ರೆ ನಾವು ಇವ್ರನ್ನ ಕಳ್ಸಲ್ಲ ಅನ್ನೋ ಕೂಡ ಹೇಳಿದ್ವಿ. ಆದ್ರೆ ನಾವು ಯಾರನ್ನು ಕೂಡ ಅಷ್ಟು ಒತ್ತಾಯಗಳಾಗಿ ಇಟ್ಕೊಂಡಿರ್ಲಿಲ್ಲ. ಅವರು ಹಣ ಕೊಡ್ಲಿಲ್ಲ ಅನ್ನುವಂತ ಕಾರಣಕ್ಕೆ ಅವರನ್ನ ನಾವು ನಮ್ಮ ಬಳಿ ಇಟ್ಕೊಂಡಿದ್ವಿ. ಹಣ ಕೊಟ್ಟು ಬಿಟ್ಕೊಂಡು ಹೋಗುವಂತೆ ಕೂಡ ಅಷ್ಟು ಸೂಚನೆ ಕೊಟ್ಟಿದ್ವಿ ಅನ್ನುವಂತಹ ಮಾತನ್ನು ಕೂಡ ಅವರು Poland ನ ಪೊಲೀಸರಿಗೆ ಹೇಳಿದ್ರ ಬಗ್ಗೆ ಕೂಡ ಇಲ್ಲಿನ ಪೊಲೀಸರು ಖಚಿತಪಡಿಸಿರುವಂತಹದ್ದು. ಸದ್ಯಕ್ಕೆ ಆ ಒಂದು ಇಬ್ಬರು ಕೂಡ ಸಹ ನಿರ್ಮಾಪಕ ಮತ್ತು ಆ ಇನ್ನೊಬ್ಬ ಏನ್ ಕ್ಯಾಶಿಯರ್ ಏನಿದ್ರು ಆ ಇಬ್ಬರನ್ನು ಕೂಡ ಈಗ ಬಿಡುಗಡೆ ಕೂಡ ಮಾಡಿದ್ದಾರೆ. ಸದ್ಯ ಅವರೀಗ Poland ನಿಂದ ನೇರವಾಗಿ ನಗರಕ್ಕೂ ಕೂಡ ಆಗಮಿಸ್ತಿದ್ದಾರೆ. ಪೃಥ್ವಿ
ಅಲ್ಲ, ಉಳ್ದಂತವ್ರು ಎಲ್ಲರೂ ಕೂಡ ಈಗ ಆಲ್ರೆಡಿ ವಾಪಸ್ ಆಗಿದ್ರ ಬೆಂಗಳೂರಿಗೆ?
ಪೃಥ್ವಿ ಒಂದು kotigobba 3 ಚಿತ್ರದ ಶೂಟಿಂಗ್ ಅನ್ನ ಮುಗಿಸ್ಕೊಂಡಂತಹ ಬಳಿಕ ಎಲ್ಲರೂ ಕೂಡ ಅಷ್ಟೇ ಅವತ್ತು ಹೋಟೆಲ್ ನಿಂದ ಹೊರಡ್ಬೇಕಾಗಿತ್ತು. ಆದ್ರೆ ತೊಂಬತ್ತೈದು ಲಕ್ಷ ಹಣ ಏನು ನಮ್ಗೆ ಪೆಂಡಿಂಗ್ ಇದೆ ಅನ್ನುವಂತಹದ್ದು ಒಂದು ಏಜೆಂಟ್ಗಳು ಹೇಳುವಂತದ್ದು. ಅಂದ್ರೆ ಚಿತ್ರೀಕರಣ ಸೆಟ್ ನ ಆ ನಿರ್ಮಿಸಿದಂತ ಏಜೆಂಟ್ಗಳು ಹೇಳುವಂತದ್ದು ತೊಂಬತ್ತೈದು ಲಕ್ಷ ಹಣ ನಮ್ಗೆ ಪೆಂಡಿಂಗ್ ಇತ್ತು. ಜೊತೆಗೆ ಎಲ್ಲರೂ ಕೂಡ ಅಷ್ಟೇ ಅವತ್ತು ಚಿತ್ರೀಕರಣವನ್ನ ಮುಗಿದಂತಹ ಬಳಿಕ ಹೋಟೆಲ್ ನಿಂದ ನೇರವಾಗಿ ಫ್ಲೈಟ್ ನ ಮುಖಾಂತರವಾಗಿ ಬೆಂಗಳೂರು ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದು. ಅಂತಹ ಟೈಮ್ ನಲ್ಲಿ ಅವರು ನೇರ ನೇರವಾಗಿ ಹೋಗಿ ಹೋಟೆಲ್ ನ ಬಳಿ ಹೋಗ್ತಾರೆ. ಹೋಟೆಲ್ ನ ಬಳಿ ಹೋಗಿ ಅಲ್ಲಿಯೂ ಕೂಡ ಅಷ್ಟೇ ನಿರ್ಮಾಪಕರ ಜೊತೆ ವಾದವನ್ನು ಕೂಡ ಮಾಡ್ತಾರೆ. ನೀವು ಹಣವನ್ನು ಕ್ಲಿಯರ್ ಮಾಡದೆ ಹೇಗೆ ಇಲ್ಲಿಂದ ಹೋಗ್ತಾ ಇದ್ದೀರಾ, ಒಂದು ವೇಳೆ ನೀವು ಹೋದ್ರೆ ಮತ್ತೆ ವಾಪಸ್ ಬರ್ತೀರಾ ಅನ್ನುವಂತ ಗ್ಯಾರಂಟಿ ಕೂಡ ನಮ್ಗಿಲ್ಲ. ಆ ಒಂದು ಕಾರಣಕ್ಕೆ ನಮ್ಮ ಎಲ್ಲಾ ಹಣವನ್ನ ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡಿದಂತಹ ಬಳಿಕ ನೀವು Poland ನಿಂದ ಹೋಗಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಇದಕ್ಕೆ ಸೂರಪ್ಪ ಬಾಬು ಕೂಡ ಅಷ್ಟೇ ಏನೋ ವಿರೋಧವನ್ನ ವ್ಯಕ್ತ ಮಾಡಿದ್ರು. ನೀವು ನಮ್ಗೆ ಇನ್ನು ಈಗಾಗ್ಲೇ ನಮ್ಮಿಂದ ಅನೇಕ ಜಾಸ್ತಿ ಹಣವನ್ನ ಪಡ್ಕೊಂಡಿದ್ರಿ, ನಾವು ಇನ್ನಷ್ಟು ಹಣವನ್ನು ಕೊಡಕ್ ಆಗಲ್ಲ ಅನ್ನುವಂತ ಮಾತನ್ನು ಕೂಡ ಅವ್ರು ಹೇಳಿದ್ರು.
Okay
Prithvi.
okay thank you Manju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸೊ ನಿಮಗೆ ತೋರಿಸ್ತಾ ಇದ್ವಿ, ಈ ಇಬ್ಬರನ್ನ ಒತ್ತೆಯಾಳುಗಳನ್ನಾಗಿ ಇಟ್ಕೊಳ್ಳಲಾಗಿತ್ತು. ಬಲಭಾಗದ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆ ಕ್ಯಾಶಿಯರ್ ಮತ್ತು ಒಂದ್ ಕಡೆ ಸಹ ನಿರ್ದೇಶಕ, ಇಬ್ಬರನ್ನ ಒತ್ತೆಯಾಳುಗಳನ್ನಾಗಿ ಇಟ್ಕೊಳ್ಳಲಾಗಿತ್ತು.
As we know, there have been four blasts in our city.
ಅವರಿಬ್ಬರನ್ನು ಕೂಡ ಈಗ ರಿಲೀಸ್ ಮಾಡಲಾಗಿದೆ.
This is no single
ಇಬ್ಬರು ಕೂಡ ಈಗ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ.
We don't know who's done this, but all our suspicion is towards one man.
ಯಾಕೆಂದ್ರೆ ನಲವತ್ತೈದು ಲಕ್ಷ ಹೆಚ್ಚು ಹಣವನ್ನ ಕೇಳಲಾಗಿತ್ತು, ಇದನ್ನ ಕೊಟ್ಟಿರ್ಲಿಲ್ಲ. ಸೊ ಹೀಗಾಗಿ ಅವರನ್ನ ಒತ್ತೆಯಾಳುಗಳನ್ನಾಗಿ ಇಟ್ಕೊಳ್ಳಲಾಗಿತ್ತು.